ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಇದ್ದಾರೆ, ಜಿಲ್ಲಾಧಿಕಾರಿಗಳು, ಕಮಿಷನರ್ ಅವರು ಮತ್ತು ನಮ್ಮ ಡೈರೆಕ್ಟರ್ ಅಂದರೆ ಇನ್ಚಾರ್ಜ್ ಕಲಬುರಗಿ ಜಿಲ್ಲೆಯ ನಮ್ಮ ಇದ್ದಾರೆ. ಇವತ್ತು ತಮ್ಮೆಲ್ರಿಗೂ ಭಾಳ ದಿವಸಗಳಿಂದ ಒಂದು ನಿರೀಕ್ಷೆ ಇತ್ತು. ಏನಂದರೆ ನಮ್ಮ ಮುನ್ನೂರ ಎಪ್ಪತ್ತೊಂದು ಬೆ ಹಾಸಿಗೆಯ ಜಯದೇವ ಆಸ್ಪತ್ರೆ ಉದ್ಘಾಟನೆ ಆಗಬೇಕು ಅಂತ ಹೇಳಿ ಆ, ತಮ್ಮ ಎಲ್ಲರ ಅಪೇಕ್ಷೆನೂ ಇತ್ತು. ಇಡೀ ಕಲಬುರಗಿ ಮತ್ತು ಈ ಒಂದು ಜಿಲ್ಲೆಯ ಜನನೂ ಕೂಡ ಇದಕ್ಕೆ ಕಾತುರದಿಂದ ಕಾಯ್ತಾ ಇದ್ದಾರೆ. ಆ ಗಳಿಗೆ ಬಂದಿದೆ. ಇಪ್ಪತ್ತೆರಡನೇ ತಾರೀಕು ಅಂದರೆ ಐತವಾರ ಬರ್ತಕ್ಕಂಥ ನಾಳೆ ಬಿಟ್ಟು ನಾಡಿದ್ದು ಆ, ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ನಮ್ಮ ಎ I C C ಅಧ್ಯಕ್ಷರು ಮತ್ತು ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಮತ್ತು ಕಲ್ಯಾಣ ಕರ್ನಾಟಕದ ಎಲ್ಲ ಸಚಿವರು ಮತ್ತು ಕಲಬುರಗಿ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು K K R D B ಅಧ್ಯಕ್ಷರಾಗಿರ್ತಕ್ಕಂಥ ಅಜಯ್ ಸಿಂಗ್ ಅವರು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ತಮಗೆಲ್ಲ ಗೊತ್ತಿರೋ ಹಾಗೆ ಎರಡು ಸಾವಿರದ ಹದಿನಾರರಲ್ಲಿ ನಾವು ಜಯದೇವ ಆಸ್ಪತ್ರೆಯನ್ನು ನಮ್ಮ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಪ್ರಾರಂಭ ಮಾಡಿದ್ವಿ. ನೂರ ಮೂವತ್ತು ಬೆಡ್ಡಿನ ಆಸ್ಪತ್ರೆ. ಸುಮಾರು ಈಗ ಎರಡು ಸಾವಿರ ಹದಿನಾರರಿಂದ ಈಗ ಸುಮಾರು ಎಂಟು ವರ್ಷ ಈ ಆಸ್ಪತ್ರೆ ಭಾಳ ಸುಸಜ್ಜಿತವಾಗಿ ನಡೆದು ಈ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ವಿಭಾಗಕ್ಕೆ ಒಂದು ಭಾಳ ದೊಡ್ಡ ಒಂದು ಸಹಾಯ ನಮ್ಮ ಜನರಿಗಾಗಿದೆ. ಅದರ ಒಂದು ಕೆಲವೊಂದು ಅಂಕಿಅಂಶಗಳು ಹೇಳ್ತೀನಿ ನಾನು. ಏನಂದರೆ, ಕಲಬುರಗಿಯ ಜಯದೇವ ಆಸ್ಪತ್ರೆಯಲ್ಲಿ ಏನೇನು ಅಂಕಿಅಂಶಗಳು ಇಲ್ಲಿ ಟ್ರೀಟ್ಮೆಂಟ್ ಜನ ತಗೊಂಡಿದ್ದಾರೆ ಅಂತ ಹೇಳಿ, ಐದು ಲಕ್ಷದ ಎಪ್ಪತ್ತೈದು ಸಾವಿರ ಜನರು ಇಲ್ಲಿ ಒ ಪಿ ಡಿಯನ್ನ ವಿಸಿಟ್ ಮಾಡಿದ್ದಾರೆ. ಅದರ ಒ ಪಿ ಡಿಯಲ್ಲಿ ಅವರು ಆ ಸರ್ವಿಸನ್ನು ಯೂಸ್ ಮಾಡಿದ್ದಾರೆ. ಸುಮಾರು ನಲವತ್ತೇಳು ಸಾವಿರದ ಐದು ನೂರು ಇನ್ಪೇಷಂಟ್ಸ್ ಅಂದರೆ ಅಡ್ಮಿಟ್ ಆಗಿದ್ದಾರೆ ಅಲ್ಲಿ ಇಲ್ಲಿವರೆಗೆ. ಆಮೇಲೆ ಇಪ್ಪತ್ತೈದು ಸಾವಿರ ಆಂಜಿಯೋಗ್ರಾಮ್ಸ್, ಯಾವ ಯಾವ ಆಸ್ಪತ್ರೆಯಲ್ಲೂ ಕೂಡ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಎಂಟು ವರ್ಷದಲ್ಲಿ ಇಪ್ಪತ್ತೈದು ಸಾವಿರ ಆಂಜಿಯೋಗ್ರಾಮ್ಸ್ ಆಗಿದೆ. ಅದರಲ್ಲಿ ಹದಿಮೂರು ಸಾವಿರ ಆಂಜಿಯೋಪ್ಲಾಸ್ಟೀಸ್ ಆಗಿದೆ, ಹದಿಮೂರು ಸಾವಿರ ಆಂಜಿಯೋಪ್ಲಾಸ್ಟೀಸ್. ಆಮೇಲೆ ಮುನ್ನೂರು ಪೀಸ್ ಮೇಕರ್ಸ್, ಪೇಸ್ ಮೇಕರ್ಸ್, ಆಮೇಲೆ ಸಾವಿರದ ಮುನ್ನೂರು bypass surgeries, open heart surgeries ಆಗಿದೆ ಸಾವಿರದ ಮುನ್ನೂರು. ಆಮೇಲೆ ಹದಿನೆಂಟು ಸಾವಿರದ ಐನೂರ ಐವತ್ತು ಪೀಡಿಯಾಟ್ರಿಕ್ ಕೇಸಸ್ಸು ಕೂಡ ಇಲ್ಲಿ ಟ್ರೀಟ್ ಆಗಿದೆ. ಈ ಒಂದು ಇಷ್ಟೊಂದು ಫೆಸಿಲಿಟಿ ಈಗ ತಾವೆಲ್ಲ ಆಸ್ಪತ್ರೆ, ಜಯದೇವ ಆಸ್ಪತ್ರೆಗೆ ಹೋದರೆ ನಾವು ತಾವು ನೋಡಿರ್ಬೋದು, ಅಲ್ಲಿ ನಿಲ್ಲಕ್ಕೂ ಕೂಡ ಜಾಗ ಇರಲಿಲ್ಲ. ಅಷ್ಟೊಂದು ಪೇಷಂಟ್ಸಿನ ಇನ್ಫ್ಲೋ ಜಾಸ್ತಿ ಆಗಿರೋದ್ರಿಂದ ನಾವೊಂದು ಇಲ್ಲಿ ಹೊಸ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ ನಾವು ಮುನ್ನೂರ ಎಪ್ಪತ್ತೊಂದು, ನಾವು ಯಾಕೆ ಇದಕ್ಕೆ ಮುನ್ನೂರ ಎಪ್ಪತ್ತೊಂದು ಬೆಡ್ ಅಂತ ಇಟ್ಟಿದ್ದೀವಿ ಅಂದರೆ, ಈ ಆಸ್ಪತ್ರೆ ನಮ್ಮ Article three seventy one J ಈ ಭಾಗಕ್ಕೆ ಒಂದು ಕಾಮಧೇನುವಾಗಿ ಏನು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಧರಮ್ ಸಿಂಗ್ ಜಿ ಅವರು, ಯು ಪಿ ಎ ಸರ್ಕಾರ ಕೊಟ್ಟಿದೆಯಲ್ಲ, ಹತ್ತು ವರ್ಷ ಆಯಿತು. ಆ ಹತ್ತು ವರ್ಷದ ಸವಿನೆನಪಿನಲ್ಲಿ ಈ ಆಸ್ಪತ್ರೆಯನ್ನು ನಾವು ಈ ಭಾಗದ ಜನರಿಗೆ ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೀವಿ. In commemoration of ten years of article implementation of Article three seventy one J, ಈ ಒಂದು ಆಸ್ಪತ್ರೆಯನ್ನು ನಾವು ಇಪ್ಪತ್ತೆರಡನೇ ತಾರೀಕು ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಈ ಆಸ್ಪತ್ರೆಗೆ ಪೂರ್ತಿ ವೆಚ್ಚ ಆಗಿರ್ತಕ್ಕಂಥದ್ದು ಮುನ್ನೂರ ಎಪ್ಪತ್ತೇಳು ಪಾಯಿಂಟ್ ಒನ್ ಸೆವೆನ್ ಕ್ರೋರ್ಸ್, ಮುನ್ನೂರ ಎಪ್ಪತ್ತೇಳು ಪಾಯಿಂಟ್ ಒನ್ ಸೆವೆನ್ ಕ್ರೋರ್ಸ್. ಇದರಲ್ಲಿ ಎರಡು ನೂರ ಅರವತ್ತೆರಡು ಕೋಟಿ ಬಿಲ್ಡಿಂಗಿಗಾಗಿದೆ.
ಐವತ್ತಾರು ಪಾಯಿಂಟ್ ಏಳು ಏಳು ಇಕ್ವಿಪ್ಮೆಂಟ್ಸಿಗಾಗಿದೆ ಮತ್ತು ಒಂಬತ್ತು ಕೋಟಿ ಫರ್ನಿಚರ್ಗಾಗಿದೆ. ಈಗ ಇನ್ನೂರ ಅರವತ್ತೆರಡು ಕೋಟಿ ಕೆ ಕೆ ಆರ್ ಡಿ ಬಿಯಿಂದ ಹಣ ಕೊಡಲಾಗಿದೆ. ಐವತ್ತಾರು ಪಾಯಿಂಟ್ ಏಳು ಏಳು ಕೋಟಿ ಏನು ಇಕ್ವಿಪ್ಮೆಂಟ್ಸ್ ಇದೆ, ಅದರಲ್ಲಿ ನಲವತ್ತು ಕೋಟಿ K K R D B ಕೊಟ್ಟಿದ್ದಾರೆ. ಹದಿನಾರು ಕೋಟಿ ಹದಿನಾರು ಪಾಯಿಂಟ್ ಸೆವೆನ್ ಕ್ರೋರ್ಸ್ ಇನ್ಸ್ಟಿಟ್ಯೂಟಿಂದ ನಾವು ಕೊಟ್ಟಿದ್ದೀವಿ. ಅದಲ್ಲದೆ ಒಂಬತ್ತು ಕೋಟಿ ಏನು ಫರ್ನಿಚರಿಗೆ ಅದನ್ನು ಕೂಡ ನಾವು ಇನ್ಸ್ಟಿಟ್ಯೂಟಿಂದ ಕೊಟ್ಟಿದ್ದೀವಿ.
ಅಲ್ಲಿ ಕೆ ಕೆ ಆರ್ ಡಿ ಮುನ್ನೂರ ಎರಡು ಕೋಟಿ ಅಂತ ಹೇಳ್ತಾರೆ ಅವರು.
ಅದೇ ಈಗ ಇನ್ನೂರ ಇಪ್ಪತ್ತೆರಡು ಪ್ಲಸ್ ಫರ್ನಿಚರ್ ಮುನ್ನೂರ ಎರಡು ಕೋಟಿ ಕೊಟ್ಟಿದ್ದಾರೆ. ಮುನ್ನೂರ ಎರಡು ಅವ್ರು ಕೊಟ್ಟಿದ್ದಾರೆ. ನಾವು ಹದಿನಾರು ಪಾಯಿಂಟ್ ಸೆವೆನ್ ಸೆವೆನ್ ಒಂದು ನೈನ್. ಈ ಒಂದು ಈ ಒಂದು ಆಸ್ಪತ್ರೆಯಲ್ಲಿ ನಾವು ಹಳೆ ನಮ್ಮ ಜಯದೇವ ಆಸ್ಪತ್ರೆಯಲ್ಲಿ ಒಂದು ಕ್ಯಾತ್ ಲ್ಯಾಬ್ ಇತ್ತು ಮೊದಲು, ಆದ್ಮೇಲೆ ಇನ್ನೊಂದು ಕ್ಯಾತ್ ಲ್ಯಾಬ್ ಮಾಡಿ ಎರಡು ಕ್ಯಾತ್ ಲ್ಯಾಬು ಒಂದು ಓಟಿ ಇತ್ತು. ಈಗ ಈ ಆಸ್ಪತ್ರೆಯಲ್ಲಿ ಮೂರು ಕ್ಯಾತ್ ಲ್ಯಾಬ್ ಇದೆ. ಮೂರು ಕ್ಯಾತ್ ಲ್ಯಾಬು, ಮೂರು ಆಪರೇಷನ್ ಥಿಯೇಟರ್ಸು, ಆಮೇಲೆ ಒಂದು ಹೈಬ್ರಿಡ್ ಓಟಿ, ಆಮೇಲೆ ನೂರ ಐದು I C you bed ಇದೆ, ನೂರ ಐದು I C C U bed, ಆಮೇಲೆ ನೂರ ಇಪ್ಪತ್ತು ಜನರಲ್ ವಾರ್ಡ್, ಆಮೇಲೆ ಇಲ್ಲಿ M R I, C T scan, ಅದು one twenty eight slice C T scan ಇದೆ. ಆಮೇಲೆ one point five tesla M R I ಇದೆ, ಅಲ್ಟ್ರಾಸೋನೋಗ್ರಫಿ ಇದೆ, high tech pathology, blood bank services ಎಲ್ಲ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಇದು ಒಂದು ಸುಮಾರು ತ್ರೀ ಸೆವೆಂಟಿ ಒನ್ ಬೆಡೆಡ್ ಒಂದು ಸ್ಟೇಟ್ ಆಫ್ ಆರ್ಟ್ ಆಸ್ಪತ್ರೆ. ಯಾವುದೇ ಯಾವ್ದು ನಿಮ್ಮ ಕಾರ್ಪೊರೇಟ್ ಹಾಸ್ಪಿಟಲ್ಗೆ ಮೀರಿಸ್ತಕ್ಕಂಥ ಒಂದು ಆಸ್ಪತ್ರೆ. ಈ ವಿಭಾಗದ ಜನರಿಗಾಗಿ, ವಿಶೇಷವಾಗಿ ಬಡವರಿಗೆ, ಸಾಮಾನ್ಯ ಜನರಿಗೋಸ್ಕರ ಇದನ್ನು ನಾವು ಮಾಡಿದ್ದೀವಿ. ಇಲ್ಲಿ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಉಚಿತವಾಗಿ ಟ್ರೀಟ್ಮೆಂಟ್ ಇದೆ ಹಂಡ್ರೆಡ್ ಪರ್ಸೆಂಟ್. ಆಮೇಲೆ ಎ ಪಿ ಎಲ್ ಕಾರ್ಡ್ ಇರೋರಿಗೂ ಕೂಡ ಬಹಳ ಕಮ್ಮಿ ದರದ, ಯಾವುದೇ ಇನ್ಶೂರೆನ್ಸ್ ಇದ್ರೂ ಕೂಡ ನಿಮಗೆ ಇಲ್ಲಿ ಅದರ ಲಾಭನೂ ಸಿಗ್ತದೆ. ಹಾಗಾಗಿ ಸಾರ್ವಜನಿಕರೆಲ್ಲರೂ, ಇದು ಬಡವರಿಗೆ ಅಷ್ಟೇ ಅಲ್ಲ, ಯಾರ ಎಲ್ಲರೂ ಕೂಡ ಇದು ಈ ಒಳ್ಳೆ ಫೆಸಿಲಿಟಿ ಇದೆ. ಇಷ್ಟೊಂದು ಫೆಸಿಲಿಟಿ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇದು ಎಲ್ಲ ಜಿಲ್ಲೆಗಳಿಗೆ ಅನುಕೂಲ ಆಗಲಿ ಅಂತ ಮಾಡಿರ್ತಕ್ಕಂಥ.
ಮುನ್ನೂರ ಎಪ್ಪತ್ತೊಂದು ಬೆಡ್ಡಿಗೆ ಅನುಗುಣವಾಗಿ ನೇಮಕಾತಿ ಆಗಿದೆ ಸರ್.
ಇದರ ಇದರ ಪ್ರಕಾರ ಅದನ್ನು ಹೇಳ್ತಾ ಇದ್ದೀನಿ. ಇದರ ಪ್ರಕಾರ ನಮಗೆ ಎಫ್ ಡಿ ಇಂದ ಮ್ಯಾನ್ ಪವರು ಕೂಡ ನಮಗೆ ಸ್ಯಾಂಕ್ಷನ್ ಆಗಿದೆ. ಇಲ್ಲಿ ನಮಗೇನೀಗ ಎಕ್ಸಿಸ್ಟಿಂಗ್ ಡಾಕ್ಟರ್ಸು ಹತ್ತು ಕಾರ್ಡಿಯಾಲಜಿಸ್ಟ್ ಈಗಾಗಲೇ ಇದ್ದಾರೆ, ಡಿ ಎಂ ಕಾರ್ಡಿಯಾಲಜಿ ಮಾಡಿದವರು. ಆಮೇಲೆ ಐದು ಸರ್ಜನ್ಸ್ ಇದ್ದಾರೆ, ಕಾರ್ಡಿಯೋಥೊರಾಸಿಕ್ ಸರ್ಜನ್ಸ್. ಅದಲ್ಲದೆ ನಮಗೆ ಇಪ್ಪತ್ತೊಂದು ಅಡಿಷನಲ್ ಡಾಕ್ಟರ್ಸಿಗೆ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. ಇಪ್ಪತ್ತೊಂದು ಅಡಿಷನಲ್ ಡಾಕ್ಟರ್ಸು, ಒಂದು ಸುಮಾರು ಒಂದು ನೂರು ಒನ್ ಟ್ವೆಂಟಿ ನರ್ಸಸ್ ಅಡಿಷನಲ್ಲು. ಅದಾದ ಮತ್ತು ಅನ್ಯ ಅದರ್ ಟೆಕ್ನಿಷಿಯನ್ಸು ಅದನ್ನು ಕೂಡ ನಮಗೆ ಮಂಜೂರಾತಿ ಆಗಿದೆ. ಅದನ್ನು ಕೂಡ ಪ್ರಕ್ರಿಯೆ ಪ್ರಾರಂಭ ಆಗ್ತದೆ.
ಇಲ್ಲ, ಸಿ ಆ್ಯಂಡ್ ಡಿ ಬಕ್ಕುಳ್ ಖಾಲಿ sir, fifty seventy percent ಖಾಲಿ ಅವ ರೀ.
ಯಾವ್ರಿ?
ಸಿ ಆ್ಯಂಡ್ ಡಿ ಹೊರಗೆ ಸರ್.
ಸಿ ಎನ್ ಡಿ ಎಲ್ಲ ಈಗ ಈ ಖಾಲಿ ಅವ ಅಂದ್ರೆ ಎಲ್ಲಿ ಖಾಲಿ ಅವ?
ಇಲ್ಲಿ ಜಿಮ್ಸ್ನಾಗ ಹಾಸ್ ಗೌರ್ಮೆಂಟ್ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಮಾಡಲಿ.
ಅಲ್ಲ, ಅಲ್ಲಿ ನೋಡಿ, ಸಿ ಸಿ ಎನ್ ಡಿ ಅದು ಆರೋಗ್ಯ ಇಲಾಖೆ ಖಾಲಿ ಇದೆ. ನಮ್ಮ ಇಲಾಖೆ ನಾವೆಲ್ಲ ಫಿಲಪ್. ನಮಗೆ ಆ್ಯಕ್ಚುಲಿ ಶಾರ್ಟೇಜ್ ಇದೆ. ನಾವು ನಮಗೆ ಸ್ಯಾಂಕ್ಷನ್ಕಿಂತ ಜಾಸ್ತಿ ಉಪಯೋಗ ಮಾಡ್ತಾ ಇದ್ದೀವಿ. ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಮಾಡೋಕ್ಕೆ ಚಾನ್ಸ್ ಇದೆಯಲ್ಲ, ಹಂಗಾಗಿ ಮಾಡ್ತಾ ಇದ್ದೀವಿ.
ನಿಮ್ಮದು ಸರ್ ಹೆಲ್ತ್
ಈಗ ಈ ಆಸ್ಪತ್ರೆಯಲ್ಲಿ ಯಾವುದೇ ಸಿಬ್ಬಂದಿ ಕೊರತೆ ಇರಲ್ಲ, ಯಾವುದೇ ಇಕ್ವಿಪ್ಮೆಂಟ್ ಕೊರತೆ ಇಲ್ಲ, ಯಾವುದೇ ಇವತ್ತು ಡಾಕ್ಟರ್ಸ್ ಕೊರತೆನೂ ಇಲ್ಲ.
ಸರ್, ಈಗ ಅದು
ಇದು ನಮ್ಮ ಪ್ಲಾನ್ ಏನಿದೆ ಅಂದರೆ, ನಾವು ಇದನ್ನು ಇಪ್ಪತ್ತೆರಡನೇ ತಾರೀಕು ಇನಾಗ್ರೇಷನ್ ಆದಮೇಲೆ ಜನವರಿ ಒಂದನೇ ತಾರೀಕು ನಾವು ಇದನ್ನು ಶಿಫ್ಟ್ ಮಾಡಬೇಕು ಅಂತ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ಸ್ವಲ್ಪ ಒಂದು ನಾಲ್ಕೈದು ದಿವಸ ಆ ಕಡೆ ಈ ಕಡೆ ಆಗ್ಬೋದು. ಯಾಕಂತಂದರೆ ಇಲ್ಲಿ ಕ್ಲೀನಿಂಗು, ಆಮೇಲೆ ಸ್- ಇದು ನಿಮ್ಮ ಫ್ಯೂಮಿಗೇಷನ್ ಮಾಡಬೇಕಾಗ್ತದೆ. O Ts and cath lab fumigation, ಅದು ಮೂರು ಕಲ್ಚರ್ ನೆಗೆಟಿವ್ ಬರಬೇಕು. Three cultures, that is the procedure we adopt. O ಟಿಸಲ್ಲಿ ಮೂರು ಕಲ್ಚರ್ ನೆಗೆಟಿವ್ ಬರಬೇಕು. ಆಮೇಲೆ ಫ್ಯೂಮಿಗೇಷನ್ನು ಕ್ಯಾತ್ ಲ್ಯಾಬ್ಗೂ ಆಗುತ್ತೆ, ಓ ಟಿಸ್ಗೂ ಆಗುತ್ತೆ. ಹಾಗಾಗಿ ನಾವು ನಮ್ಮ ನನ್ನ ಒಂದು ಇವ್ರಿಗೇನಿದೆ ಅಂದರೆ, ಹೊಸ ವರ್ಷಕ್ಕೆ ಲೋಕಾರ್ಪಣೆ ಮಾಡೋಣ. Twenty twenty five first ಜನವರಿಗೆ ನಾವು ಇದು ಪ್ರಾರಂಭ ಮಾಡಬೇಕು ಅಂತ ಇದೆ.
twenty five
ಒಂದು ನಾಲ್ಕೈದು ದಿನ ಆ ಕಡೆ ಈ ಕಡೆ ಆಗ್ಬೋದು ಅಷ್ಟೇ.
ಸರ್, ಜಯದೇವ್ ಸಂಪೂರ್ಣ ಶಿಫ್ಟ್ ಆದ ನಂತರ ಅಲ್ಲಿ ಜಿಮ್ಸ್ನಾಗ ನಿಮ್ಮದು ಕಾರ್ಡಿಯಾಲಜಿ ಯೂನಿಟ್ ಇರ್ತದೆ ಸರ್, ಇರಲ್ಲ ಸರ್?
ಹಾಂ. ಇಲ್ಲ ಇಲ್ಲ, ಅಲ್ಲಿ ನೋಡಿ, ಅಲ್ಲಿ ಜಿಮ್ಸಲ್ಲಿ ಕಾರ್ಡಿಯಾಲಜಿ ಯೂನಿಟ್ ಇರಲ್ಲ. ಯಾಕಂದ್ರೆ ಇಷ್ಟೊಂದು ದೊಡ್ಡ ಆಸ್ಪತ್ರೆ ಅಲ್ಲಿ ನಾವು ಆ ಆ- ಅಲ್ಲಿ ಇಲ್ಲಿಂದ ಒಬ್ರು ಡೆಪ್ಯುಟೇಷನ್ ಇರ್ತಾರೆ.
ಎಮರ್ಜೆನ್ಸಿ ಹಾರ್ಟ್ ಆಯ್ತಂದಲ್ಲ ಸರ್, ಅಲ್ಲಿ ಅವ್ರಿಗೆ ಪ್ರಾಬ್ಲಮ್
ಅಲ್ಲಿ ಕಾರ್ಡಿಯಾಲಜಿಸ್ಟು ಇಲ್ಲಿಂದ ಡೆಪ್ಯುಟೇಷನ್ ಅಲ್ಲಿ ಅಲ್ಲಿ ಒಬ್ರು ಕಾರ್ಡಿಯಾಲಜಿಸ್ಟ್ ಇರ್ತಾರೆ ಅಲ್ಲಿ. ಯಾಕಂದ್ರೆ ಯಾವುದೇ ಅವರು ಫಿಟ್ನೆಸ್ ಕೊಡಬೇಕು ಅಂತಂದ್ರೆ ಕಾರ್ಡಿಯಾಲಜಿಸ್ಟ್ ಒಪಿನಿಯನ್ ಬೇಕಾದ್ರೆ ಯಾವುದೇ ಸರ್ಜರೀಸು ಬೇಕಾದ್ರೆ ಅದಕ್ಕೊಬ್ರು ಡಾಕ್ಟರ್ ಇರ್ತಾರೆ ಅಲ್ಲಿ.
ಒಬ್ರಿಗೆ ಅಂದ್ರೆ ಯೂನಿಟ್
ಅದಲ್ಲದೆ ನಾವು ಇನ್ನೊಂದು ಮೂರು ತಿಂಗಳಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಅಂದ್ರೆ ನಮ್ಮ ಜಿಮ್ಸ್ ಏಟ್ ನೈನ್ ಟೆನ್ ಮೂರು ಫ್ಲೋರ್ ಮೇಲೆ, ಅಂದ್ರೆ ನಾವು ಐದು ಸಿಕ್ಸ್ ಫ್ಲೋರ್ಸ್ ಕಟ್ಟಿದ್ದೀವಿ, five six seven eight nine ten. ಅದರಲ್ಲಿ ಒಂದು ಫ್ಲೋರ್ ಯುಟಿಲಿಟಿ ಇದೆ, ಎರಡು ಫ್ಲೋರ್ ಜಿಮ್ಸಿಗೆ ಕೊಟ್ಟಿದ್ದೀವಿ. ಆಮೇಲೆ eight nine ten super speciality ಆಸ್ಪತ್ರೆ ಮೂರು ತಿಂಗಳಲ್ಲಿ ಅಲ್ಲಿನೂ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದನ್ನು ಅದನ್ನು ಕೂಡ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ. ಇಕ್ವಿಪ್ಮೆಂಟ್ಸ್ ಎಲ್ಲ ಇನ್ಸ್ಟಾಲ್ ಆಗ್ತಾ ಇದೆ. ನಮಗೆ ಪೋಸ್ಟು ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. ಈಗ ಅದು ರಿಕ್ರೂಟ್ಮೆಂಟು ಪ್ರೊಸೆಸ್ ಸ್ಟಾರ್ಟ್ ಆಗಿದೆ. ಹಾಗಾಗಿ ಅಲ್ಲಿನೂ ಕೂಡ ಎಲ್ಲ ಸೂಪರ್ ಸ್ಪೆಷಾಲಿಟಿ ಫೆಸಿಲಿಟಿ ಅಲ್ಲಿ ನಾವು ಇನ್ನೂ ಮೂರು ತಿಂಗಳಲ್ಲಿ ಲೋಕಾರ್ಪಣೆ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಒಂದು ಈ ನಮ್ಮ ಕ್ಯಾ ಜಯದೇವ ಆಸ್ಪತ್ರೆ ಪ್ರಾರಂಭ ಆದ ತಕ್ಷಣ my focus will shift to super speciality. ನಾವು ಒಂದೊಂದು ಮಾಡ್ಕೊಂಡು ಬರ್ತಾ ಇದ್ವಿ. ಮೊದಲು ಟ್ರಾಮಾ ಸೆಂಟರ್ ಮಾಡಿದ್ವಿ, ಅದಾದ್ಮೇಲೆ ಈಗ ಜಯದೇವ ಆಯಿತು. ಜಯದೇವ ಆದಮೇಲೆ ನೆಕ್ಸ್ಟು ನಮ್ಮ ಫೋಕಸ್ ಏನಿದೆ ಅಂದರೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್. ಅದಾದಮೇಲೆ ಅದೆಲ್ಲ ಶಿಫ್ಟ್ ಆದಮೇಲೆ, ಯಾಕಂದ್ರೆ ಈ ಗೈನೆಕ್ ವಾರ್ಡು ಅಲ್ಲೆಲ್ಲ ನಡೀತಾ ಇದೆ ಹಳೆ ಆಸ್ಪತ್ರೆಯಲ್ಲಿ, ಅದನ್ನು ನಾವು ಈ ಜಯದೇವ ಇವರು ಶಿಫ್ಟ್ ಆಗ್ತಾ ಇದ್ರಲ್ಲ, ಅಲ್ಲಿ ಶಿಫ್ಟ್ ಮಾಡ್ತಾ ಇದ್ದೀವಿ ಒ ಬಿ ಜಿಗೆ.
ಹ್ಞೂ
ಹಳೆ ಆಸ್ಪತ್ರೆ ಎಂಟೈರ್ಲಿ ಡಿಮಾಲಿಷ್ ಮಾಡ್ತಾ ಇದ್ದೀವಿ. ಹಳೆ ಆಸ್ಪತ್ರೆ ಪೂರ್ತಿ ಡಿಮಾಲಿಷ್ ಮಾಡಿ ಅಲ್ಲಿ ಮದರ್ ಆ್ಯಂಡ್ ಚೈಲ್ಡ್ ಆಸ್ಪತ್ರೆ, fifty bedded critical care unit, ಆಮೇಲೆ ಹಿಂದ್ಗಡೆ ನಮ್ಮ ಕ್ಯಾನ್ಸರ್ ಆಸ್ಪತ್ರೆ ಪಕ್ಕದಲ್ಲಿ ಒಂದೂವರೆ ಎಕರೆ ಅವರಿಗೆ ಕ್ಯಾನ್ಸರ್ ಆಸ್ಪತ್ರೆ ಕೊಟ್ಟು ಒಂದೂರ ಐವತ್ತು ಬೆಡ್ಡಿನ ಕ್ಯಾನ್ಸರ್ ಆಸ್ಪತ್ರೆ ಅದು ಪ್ರಾರಂಭ ಆಗ್ತಾ ಇದೆ. ಅದಲ್ಲದೆ ಹತ್ತು ಎಕರೆ ಲ್ಯಾಂಡು ನಮಗೆ ಗುಲ್ಬರ್ಗ ಯೂನಿವರ್ಸಿಟಿ ಅವ್ರು ಕೊಟ್ಟಿದ್ದಾರೆ. ಅಲ್ಲಿ Indira Gandhi Institute of Child Health ಅದು ಒಂದು ಆ, ಆಸ್ಪತ್ರೆ ತೊಂಬತ್ತೆರಡು ಕೋಟಿ ವೆಚ್ಚದಲ್ಲಿ ಅದನ್ನು ಕೂಡ ನಾವು ಅಡಿಗಲ್ ಮಾಡೋದು ಶೀಘ್ರದಲ್ಲಿ.
ಸರ್ ಸರ್ ಈಗ mother and child hospital sir Dubai colony ಅದು ಯಾವಾಗ ಯೂಸ್ ಆಗುತ್ತೆ?
ಯಾವುದು?
ದುಬೈ ದುಬೈ ಕಾಲೋನಿದಲ್ಲಿ ಸರ್ ಹಂಡ್ರೆಡ್ ಬೆಡೆಡ್.
ಅದನ್ನು ಕೂಡ ಈಗ ಫೈನಾ ಇದು ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು ಸಿಬ್ಬಂದಿ ಅದೆಲ್ಲ ಕಾಲ್ಫರ್ ಮಾಡಿದ್ದಾರೆ. ಅದು ಬಂದ ತಕ್ಷಣ ಅದನ್ನು ಪ್ರಾರಂಭ ಆಗುತ್ತೆ.
ಈ ಬೆಂಗಳೂರು ಮತ್ತು ಮೈಸೂರು ಜಯದೇವಕ್ಕೂ ಇಲ್ಲಿ ಕಲಬುರಗಿ ಏನು ಡಿಫ್ರೆನ್ಸ್ ಏನಿದೆ?
ಏನು ಡಿಫ್ರೆನ್ಸ್ ಇರಲ್ಲ. ನಮ್ಮದು it is latest.
ಅದು ಸ್ಟೇಟ್ ಗೌರ್ಮೆಂಟ್ ಫಂಡ, ಇದು ನಮ್ಮ ಗೌರ್ಮೆಂಟ್ ಫಂಡ್ ಅಷ್ಟೇ.
ಇಲ್ಲ, ಎಲ್ಲ ಒಂದೇ ರನ್ ಮಾಡೋದು ಸ್ಟೇಟ್ ಗೌರ್ಮೆಂಟ್ ಎಲ್ಲ ಬರೋದು ಶಂಕದಿಂದನೇ ಬರೋದು.
ಅಲ್ಲ, facility wise.
Facility wise this will be better. ಯಾಕಂದ್ರೆ ಇಲ್ಲಿ ಹೊಸ ಕ್ಯಾತ್ ಲ್ಯಾಬನ್ನು ಇನ್ಸ್ಟಾಲ್ ಮಾಡ್ತಾ ಇದ್ದೀವಿ. ಎರಡು ಹೊಸ ಕ್ಯಾತ್ ಲ್ಯಾಬ್ ಇದೆ, ಒಂದು ಹೊಸ ಕ್ಯಾತ್ ಲ್ಯಾಬ್ ಇದೆ, ಎರಡು ಅಲ್ಲಿಂದ ಶಿಫ್ಟ್ ಮಾಡ್ತಾ ಇದ್ದೀವಿ. ಈಗಾಗಲೇ ಒಂದು ಕ್ಯಾತ್ ಲ್ಯಾಬ್ ಶಿಫ್ಟ್ ಆಗಿದೆ. ಆಮೇಲೆ ಅಲ್ಲಿ ಒಂದೇ ಓಟಿ ಇತ್ತು, ಇಲ್ಲಿ ಮೂರು ಓಟಿಸ್ ಇರ್ತವೆ. ಅದಲ್ಲದೆ one more facility what we are extending here is ಇಲ್ಲಿ ವ್ಯಾಸ್ಕ್ಯುಲರ್ ಸರ್ಜರೀಸ್ ಎಲ್ಲೂ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಲ್ಲೂ ಕೂಡ ವ್ಯಾಸ್ಕ್ಯುಲರ್ ಸರ್ಜರೀಸಿಗೆ ಇಲ್ಲ ಫೆಸಿಲಿಟಿ. ಅದು ಇಲ್ಲಿ ನಾವು ಪ್ರಾರಂಭ ಮಾಡಬೇಕು ಅಂತ ನಾನು ಹೇಳಿದ್ದೀನಿ. ಅದನ್ನು ಕೂಡ ಇಲ್ಲಿ ಪ್ರಾರಂಭ ಆಗ್ತದೆ. ಮೈಸೂರಲ್ಲಿ ವ್ಯಾಸ್ಕ್ಯುಲರ್ ಸರ್ಜರೀಸ್ ಇನ್ನೂ ಮಾಡ್ತಾ ಇಲ್ಲ, ಬೆಂಗಳೂರಲ್ಲಿ ಮಾಡ್ತಾ ಇದ್ದೀವಿ. ಬೆಂಗಳೂರು ಜಯದೇವದಲ್ಲಿ ವ್ಯಾಸ್ಕ್ಯುಲರ್ ಸರ್ಜನ್ಸ್ ಇದ್ದಾರೆ. ಇಲ್ಲಿನೂ ಒಂದು ವ್ಯಾಸ್ಕ್ಯುಲರ್ ಸರ್ಜರಿ ಒಂದು ಡಿಪಾರ್ಟ್ಮೆಂಟ್ ಪ್ರಾರಂಭ ಮಾಡಬೇಕು ಇದರಲ್ಲಿ ಅಂತಲೂ ಕೂಡ ನಮ್ಮ ಉದ್ದೇಶ ಇದೆ.
ಇನಾಗ್ರೇಷನ್ ಪ್ರೋಗ್ರಾಮ್ ಎಲ್ಲಿ ಮಾಡ್ತೀರಿ ಸರ್?
ಇಲ್ಲೇ ಆಸ್ಪತ್ರೆ ಪ್ರಮೈಸಸ್ ಅಲ್ಲಿ. ಯಾಕಂದ್ರೆ ಇಲ್ಲಿ ಮಾಡಿದ್ರೆ ಏನಂದ್ರೆ ಔಚಿತ್ಯ ಇದೆ, ನಾವು ಬೇರೆ ಕಡೆ ಕರ್ಕೊಂಡು ಮಾಡಿದ್ರೆ ಮಾಡ್ಬೋದು. ಬಟ್ ನಮಗೇನಂದ್ರೆ ಈ ಆಸ್ಪತ್ರೆ ಲೋಕಾರ್ಪಣೆ ಆದಷ್ಟು ಬೇಗ ಆಗಬೇಕು.
ಇಲ್ಲ, ಈ ಜಾಗ ಅಷ್ಟು ಇದಾಗಬೇಕು.
ಈ ಜಾಗ ಇದೆ ಹಿಂದೆ ಒಂದ್ ಎರಡ್ ಸಾವಿರ ಜನ ಕೂತ್ಕೋಬಹುದು
ಆಹ್ವಾನ ಬರುತ್ತಲ್ಲ.
ಎಲ್ರಿಗೂ. ಆಮೇಲೆ ಎಲ್ರಿಗೂ ನಾನು ಪರ್ಸನಲ್ ಆಗಿ ನಿಮಗೆ ಇನ್ವಿಟೇಷನ್ ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ಕಾರ್ಯಕ್ರಮ ಕವರ್ ಮಾಡೋದಲ್ಲದೆ ತಾವು ಕೂಡ ಇದರಲ್ಲಿ ಭಾಗವಹಿಸಿ ಇದನ್ನು ಕಂಪ್ಲೀಟ್ ಆಗಿ ಒಳ್ಳೆ ಪಬ್ಲಿಸಿಟಿ. ಯಾಕೆ ಅಂತಂದ್ರೆ ನಮಗೋಸ್ಕರ ಅಲ್ಲ, ಸಾರ್ವಜನಿಕರಿಗೆ ಗೊತ್ತಾಗಬೇಕು. ಯಾರೂ ಪ್ರೈವೇಟ್ ಆಸ್ಪತ್ರೆಗೆ ಹೋಗ್ಬಾರ್ದು. ನಮ್ಮ ಉದ್ದೇಶ ಏನಂದ್ರೆ ಯಾರೂ ಪ್ರೈವೇಟ್ ಆಸ್ಪತ್ರೆಗೆ ಹೋಗುವ ಅವಶ್ಯಕತೆ ಇಲ್ಲ. ಫ್ರೀ ಆಫ್ ಕಾಸ್ಟ್ ಇಲ್ಲಿ ಟ್ರೀಟ್ಮೆಂಟ್ ಆಗ್ತಾ ಇದೆ, ಇದ್ರ ಲಾಭ ತೆಗೆದುಕೊಳ್ಬೇಕು.
ಆ ಜಯದೇವದಲ್ಲಿ ಸ್ವಲ್ಪ ಪದೇ ಪದೇ ನೀರಿನ ಸಮಸ್ಯೆ ಆಗ್ತಾ ಇತ್ತು. ಇದು ಮಾತ್ರ ಮತ್ತಷ್ಟು ದೊಡ್ಡ ಹಾಸ್ಪಿಟಲ್.
ಇಲ್ಲಿ ನಾವು ಮೊದಲೇ ಪ್ಲಾನ್ ಮಾಡಿದ್ದೀವಿ. ಇಲ್ಲಿ ಸಾಕಷ್ಟು ಕೆಪಾಸಿಟಿ ನೀರನ್ನ ನಾವಿಲ್ಲಿ ಈಗಾಗಲೇ ಸುಮಾರು ಏಳು ಲಕ್ಷ ಲೀಟರ್ ಅಂದ್ರೆ ಮೂರು ದಿವಸಕ್ಕೆ ಆಗುವಷ್ಟು ಸ್ಟೋರಿಂಗ್ ಕೆಪಾಸಿಟಿನೂ ಇಲ್ಲಿ ಮಾಡಿದ್ದಾರೆ. ಆಮೇಲೆ ನಾವು ಈಗಾಗಲೇ ಅದು ನಾನೇ ಪರ್ಸನಲಿ ಮಾನಿಟರ್ ಮಾಡಿ ಈಗ ಕಾರ್ಪೊರೇಷನ್ ಇಂದನೂ ಲೈನ್ ಕೊಡಿಸಿದ್ದೀವಿ. ಅಲ್ಲದೆ ಎರಡು ಬೋರ್ವೆಲ್ಲು ಸಪ್ರೇಟ್ ಹಾಕ್ಸಿದ್ದೀವಿ. ಇಲ್ಲಿ. ಇಲ್ಲಿ electricity eleven K V substation ಈಗ ಆಲ್ರೆಡಿ ಆಗಿದೆ. Thirty three K V substation upgrade ಮಾಡ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ಯಾವುದೂ ತೊಂದರೆ ಆಗಲ್ಲ.
ಮತ್ತೇನಾದರೂ ಕೇಳಬೇಕು? ಒಂದು ಜನರ ಉಪಯೋಗ ಮಾಡ್ತಾ ಇರ್ತಕ್ಕಂಥ ಆಸ್ಪತ್ರೆ. ಅಲ್ಲಿ ಎಷ್ಟು ಪೇಷಂಟ್ ಇದೆ ಅಂದರೆ ಅಲ್ಲಿ ಒಂದು ಜಾತ್ರೆಗೆ ಹೋದಂಗೆ ಆಗುತ್ತೆ. ನಾನು ಹೋಗಿದ್ದೀನಿ, ನೀವು ಹೋಗಿದ್ದೀರಿ ಸಾಕಷ್ಟು ಸರಿ. ನೀವು ಒ ಪಿ ಡಿ ಟೈಮಲ್ಲಿ ಹೋದ್ರೆ ಅಲ್ಲಿ ಒಂದು ಜಾತ್ರೆ ನಡೀತಾ ಇದೆಯಲ್ಲ, ನಂಗೆ ಅಷ್ಟು ಜನ ಬರ್ತಾ ಇದ್ದಾರೆ. ಆಸ್ಪತ್ರೆ ನಮ್ಮ ಕೆಪಾಸಿಟಿ ಏಟ್ ಹಂಡ್ರೆಡ್ ಇದೆ, ಅಲ್ಲಿ ತೌಸಂಡ್ ಫೈವ್ ಹಂಡ್ರೆಡ್ ಕೆಪಾಸಿಟಿ ಜನ ಬರ್ತಾ ಇದ್ದಾರೆ. ಆದರೂ ಕೂಡ ನಮ್ಗೆ ಒಂದೇನು ಇಲ್ಲಿ ಸ್ವಲ್ಪ ಟ್ರಾಮಾ ಸೆಂಟರ್ ಮಾಡಿದ ಮೇಲೆ ಎಮರ್ಜೆನ್ಸಿ ಶಿಫ್ಟ್ ಆಗಿದೆ. ಈಗ ಜಯದೇವ ಇಲ್ಲಿ ಶಿಫ್ಟ್ ಆದಮೇಲೆ ಒನ್ ಎಂಟೈರ್ ಫ್ಲೋರ್ ನಾವು ಗೈನೆಕ್ ಯೂಸ್ ಮಾಡ್ತಾ ಇದ್ದೀವಿ, ಅದು ನಮ್ಗೆ ಹೆಲ್ಪ್ ಆಗ್ತಾ ಇದೆ. ಅದಲ್ಲದೆ ಹೊಸ ಆಸ್ಪತ್ರೆ ಕೆಲವೇ ದಿನಗಳ ಹಿಂದೆ ನಾವು ಎರಡು ಫ್ಲೋರ್ ನಾವು ಆಕ್ಯುಪೈ ಮಾಡಿದೀವಿ. ಯಾಕಂದ್ರೆ ನಾವು ಸಿಕ್ಸ್ ಫ್ಲೋರ್ಸ್ ಮಾಡಿದ್ವಿ ಸೂಪರ್ ಸ್ಪೆಷಾಲಿಟಿ ಅಂತ. ಅದರಲ್ಲಿ ಎರಡು ಫ್ಲೋರ್ ಜಿಮ್ಸಿಗೆ ಕೊಟ್ಟಿದ್ದೀವಿ, ಯಾಕಂದ್ರೆ ಅವ್ರ ಹತ್ರ ಭಾಳ ಇದೆ ಅಂತ ಮೆಡಿಸಿನ್ ಸರ್ಜರಿ ಡಿಪಾರ್ಟ್ಮೆಂಟ್ ಶಿಫ್ಟ್ ಮಾಡಿದ್ದಾರೆ. ಇನ್ನೂ ಮೂರು ಮೇಲೆ ಸೂಪರ್ ಸ್ಪೆಷಾಲಿಟಿ ಆದಮೇಲೆ ಅಲ್ಲಿ ಸ್ವಲ್ಪ ನಮಗೆ ಸ್ಪೇಸ್ ಒಳ್ಳೆಯದಾಗಿ ಸಿಗ್ತದೆ. ಆಮೇಲೆ ಮುಂದೆ ಇದಕ್ಕೆ ಪರ್ಮನೆಂಟ್ ಆಗಿ ನಮಗೆ ಇದರ ಜನದಟ್ಟಣೆ ಕಮ್ಮಿ ಆಗಬೇಕು ಅಂದರೆ ನಮ್ಮ ಮದರ್ ಆ್ಯಂಡ್ ಚೈಲ್ಡ್ ಹಾಸ್ಪಿಟಲ್ ಏನು ನಾವು ಒಂದು ಎರಡು ನೂರು ಬೆಡ್ಡಿನ ಮಾಡ್ತಾ ಇದೀವಲ್ಲ, ಆಮೇಲೆ ಒಂದು ಪೀಡಿಯಾಟ್ರಿಕ್ನು ಇರುತ್ತೆ ಅದರಲ್ಲಿ. ಹಾಗಾಗಿ ಅವಾಗ ನಮ್ಗೆ ಕ- ಸಂಪೂರ್ಣ ಆಗ್ತದೆ. ಆದರೆ ಈಗ ಇಂಪ್ರೂವ್ಮೆಂಟ್ ಆಗಿದೆ. ಅಲ್ಲಿ ಜನರ ಜಾಸ್ತಿ ಬರ್ತಾ ಇರೋದ್ರಿಂದ ಸ್ವಲ್ಪ
ಮೊನ್ನೆ ಒಂದು ಆಯ್ತು ಇನ್ಸಿಡೆಂಟ್ ಬಾಣಂತಿ ಸರ್.
ಅದನ್ನು ಕೂಡ ನಾನೆಲ್ಲ ಡೀಟೇಲ್ ಆಗಿ ಕೇಳಿದೆ. ಅದೇನಾಗಿದೆ, ಅಫ್ಜಲ್ಪುರಲ್ಲಿ ಅದು ಡೆಲಿವರಿ ಆಗಿದೆ. ಅಫ್ಜಲ್ಪುರ್ ಡೆಲಿ ಡೆಲಿವರಿ ಆಗಿ ಅದು ಎಕ್ಸೆಸಿವ್ ಬ್ಲೀಡಿಂಗಿಂದ ಇಲ್ಲಿ ಬಂದಮೇಲೆ ಅವ್ರು ಪ್ರಯತ್ನ ಮಾಡಿದ್ದಾರೆ ಪಾಪ, ಬಟ್ ಅದು ಫಲ ಆಗಿಲ್ಲ. ಮ- ತಾಯಿ ತೀರ್ಕೊಂಡಿದ್ದಾರೆ, ಮಗು ಚೆನ್ನಾಗಿದೆ. ಮಗು I I C U ಏನು ಶಿಫ್ಟ್ ಮಾಡಿಲ್ಲ ಅಂತ ಹೇಳಿದ್ರು ಅವರು. ಮನೆಯವ್ರು, ನಾನು ಕೂಡ ಎನ್ಕ್ವೈರಿ ಮಾಡಿದ್ವಿ, ಏನಂದ್ರೆ ಮನೆಯವರು ಮನೆಯವರು ಬೇಗ ಕೂಡ ಕಡಿ ಇರಲಿಲ್ಲ. ಹಾಗಾಗಿ ಆಮೇಲೆ ಅವ್ರಿಗೆಲ್ಲ ಕನ್ವಿನ್ಸ್ ಮಾಡಿ I C U ಮಾಡಿ ಮ- ಮಗು ಸ್ಟೇಬಲ್ ಇದೆ. ಹಾಗಾಗಿ ಅಲ್ಲಿ ಏನಾಗಿದೆ, ನಮ್ಮ ಕೆಪಾಸಿಟಿಗೆ ಡಬಲ್ ಜನ ಬರ್ತಾ ಇದ್ದಾರೆ. ಯಾಕೆ ಬರ್ತಾ ಇದ್ದಾರೆ ಸ್ವಲ್ಪ ತಾವು ಆಲೋಚನೆ. ನಂದೊಂದು ಮನವಿ ಇದೆ, ದಯವಿಟ್ಟು ಎಲ್ಲ ನಮ್ಮ ಪತ್ರಕರ್ತ ಮಿತ್ರರು ಸಹಕಾರ ಕೊಡ್ಬೇಕು. ಯಾಕಂದ್ರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನೀವು ನೆಗೆಟಿವ್ ಏನಾದ್ರೂ ಇದ್ರೆ ನಮಗೆ ತಿಳಿಸಿ, ನೆಗೆಟಿವ್ ಏನಾದ್ರೂ ಇದ್ರೆ ನನಗೆ ಪರ್ಸ್ನಲಿ ಹೇಳಿ, ಪಾಸಿಟಿವ್ ಜನರಿಗೆ ಹೇಳಿ. ಯಾಕಂದ್ರೆ ಈ ಸಾರ್ವಜನಿಕ ಆಸ್ಪತ್ರೆ ಮೇಲೆ ಜನರ ವಿಶ್ವಾಸ ಹೋದ್ರೆ ಪಾಪ ಬಡವರು ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋಗಿ ಸ್ಟಾರ್ಟ್ ಮಾಡ್ತಾರೆ. ದಯವಿಟ್ಟು ಅದಾಗಬಾರ್ದು. ಯಾಕಂದ್ರೆ ಇಲ್ಲೇನಾಗಿದೆ, ಸರ್ಕಾರಿ ಆಸ್ಪತ್ರೆಯಲ್ಲಿ ಎರಡು ಅಡ್ವಾಂಟೇಜ್ ಇದೆ. ಒಂದು hundred percent free of cost. Second, ಇಲ್ಲಿ ಅವಶ್ಯಕತೆ ಇದ್ರೆ ಮಾತ್ರ ಇವತ್ತು ಸರಿ ಟ್ರೀಟ್ಮೆಂಟ್ ಸಿಗುತ್ತೆ. ಇಲ್ಲಿ ಒಂದೇ ಏನ್ ಕೊರತೆ ಅಂದ್ರೆ ಡಾಕ್ಟರ್ಸ್ ಇಲ್ಲಿ ಪೇಷಂಟ್ಸ್ ಎಷ್ಟು ಜನ ನಿಂತಿರ್ತಾರೆ, ಅವರಿಗೆ ಜನರ ಏನ್ ಅಪೇಕ್ಷೆ ಇರುತ್ತೆ ಅವ್ರಿಗೆಲ್ಲ ಸರಿ ಮಾತಾಡಬೇಕು, ಜಾಸ್ತಿ ಟೈಮ್ ಕೊಡಬೇಕು, ಅದು ಕೊಡಕ್ ಆಗದೆ ಇರ್ಬೋದು. ಆದ್ರೆ ಟ್ರೀಟ್ಮೆಂಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿರುತ್ತೆ ಅಂತ ನಾವು ಗ್ಯಾರಂಟಿಯಿಂದ ಹೇಳ್ಬೋದು.
ಅಲ್ಲ ಸರ್, ತಾಲೂಕು ಹಾಸ್ಪಿಟಲ್ಗಳಲ್ಲಿ ಡಾಕ್ಟರ್ಸ್ಗಳೇ ಇರೋದಿಲ್ಲ, ಅಲ್ಲಿ ಬರೀ ನರ್ಸಸ್ಗಳೇ ಮಾಡ್ತಾರ ಅಂತ ಅವ್ರ ಆರೋಪ.
ಎ- ಎಲ್ಲಿ?
ಅಫ್ಜಲ್ಪುರ್ ಇನ್ಸಿಡೆಂಟ್ ಅಲ್ಲಿ ಹಂಗೆ ಆಯ್ತು ಸರ್.
ನೋಡಿ, ಹಾಗಿಲ್ಲ. ಆಸ್ಪತ್ರೆಗಳಿಗೆ ನಾವು ಈಗಾಗಲೇ ಒಂದು ಬಹಳ ಸ್ಟ್ರಿಕ್ಟ್ ಆಗಿ ಒಂದು ಡೈರೆಕ್ಷನ್ ಅನ್ನು ಕೊಟ್ಟಿದ್ದೀವಿ. ಕಲಬುರಗಿ ಅಷ್ಟೇ ಅಲ್ಲ, ಇಡೀ ಸ್ಟೇಟ್ ರಾಜ್ಯದಲ್ಲಿ ಯಾವುದೇ ಡಾಕ್ಟರ್ಸ್ ಮೆಡಿಕಲ್ ಎಜುಕೇಶನ್ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ನಾಲ್ಕೂವರೆವರೆಗೆ ಪ್ರಾಕ್ಟೀಸ್ ಮಾಡಂಗಿಲ್ಲ. ಅವ್ರಿಗೆ ಆಕ್ಚುಲಿ ಕಾನೂನಿನಲ್ಲಿ ಅವಕಾಶ ಇದೆ ಪ್ರಾಕ್ಟೀಸ್ ಮಾಡೋದಕ್ಕೆ. ಆದರೆ ನಾವು ಒಂದು ಏನು ಮಾಡಿದೀವಿ ಅಂದ್ರೆ, ಈ ನಮ್ಮ O P D morning nine to one, two to four is our timing.
ನೀವು ನೀವು ಸರ್ಪ್ರೈಸ್ ವಿಸಿಟ್ ಮಾಡ್ರಿ, ಸರ್ಪ್ರೈಸ್ ವಿಸಿಟ್ ಮಾಡಿ ಗೊತ್ತಾಗ್ತದೆ.
ಕೇಳಿ, ನಾನು ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ಯಾವುದೇ ಡಾಕ್ಟ್ರು ಅವರು ನಾಲ್ಕೂವರೆ ಆದ್ಮೇಲೆ ಪ್ರಾಕ್ಟೀಸ್ ಮಾಡ್ಬೋದು, ಬಟ್ ನಾಲ್ಕು ಗಂಟೆ ತನಕ ಪ್ರಾಕ್ಟೀಸ್ ಮಾಡಂಗಿಲ್ಲ ಅಂತೇಳಿ ಎಲ್ಲ ಡೈರೆಕ್ಟರ್ಸ್ಗೆ.
ಇಲ್ಲ, ಅವ್ರು ಪ್ರಾಕ್ಟೀಸೇ ಮಾಡ್ತಾರಂತಲ್ಲ ಸರ್. ಈ ಅಫ್ಜಲ್ಪುರ ಬಾಣಂತಿ ಡೆತ್ ಆಯ್ತಲ್ಲ, ಅದೇ ಪ್ರಕರಣದಲ್ಲಿ ಅವ್ರ ಮನೆಯವರೆಲ್ಲ ಆರೋಪ ಮಾಡಿದ್ರು, ಅಫ್ಜಲ್ಪುರ್ ಹಾಸ್ಪಿಟಲ್ ನಲ್ಲಿ ಯಾರು ಡಾಕ್ಟರ್ಸೇ ಇರಲಿಲ್ಲ, ಬರೀ ನರ್ಸಸ್ಗಳ ಮೇಲೆ ಡೆಲಿವರಿ ಆಯ್ತು. ಅದಾದ ನಂತರ ಇಲ್ಲಿಗೆ ತಗೊಂಡ್ ಬಂದ್ವಿ, ಕ್ರಿಟಿಕಲ್ ಇತ್ತು, ಡೆತ್ ಆಯ್ತು ಅಂತ ಹೇಳಿ. ಅದ್ರ ಬಗ್ಗೆ ಏನಾದ್ರೂ ಎನ್ಕ್ವೈರಿ ಮಾಡ್ತೀರಾ? ಅಲ್ಲಿ ಡಾಕ್ಟರ್ಸ್ ಇದ್ರಾ ಇರ್ಲಿಲ್ವಾ?
ಈಗ ನೋಡಿ, ಅಲ್ಲಿ ನಾನು ಇದ್ರ ಬಗ್ಗೆ ಮಾಹಿತಿ ತೆಗೆದುಕೊಳ್ತೀವಿ ಡಿ ಎಚ್, ಯಾಕಂದ್ರೆ ಆರೋಗ್ಯ ಇಲಾಖೆಯವರು ಕೇಳ್ತೀವಿ ನಾವು ಯಾವ ರೀತಿ ಅಲ್ಲಿ ಡಾಕ್ಟರ್ಸ್, ಯಾಕಂದ್ರೆ ತಾಲೂಕು ಹಾಸ್ಪಿಟಲ್ ಡಾಕ್ಟರ್ಸ್ ಒಬ್ಬರಲ್ಲ ಒಬ್ಬರು ಇದ್ದೇ ಇರ್ತಾರೆ. ಮತ್ತು P S C P S C ಅಂದ್ರೆ
ಈಗ ನಿಮ್ಮ ಒಬ್ಬರ ಆರೋಪ ಇಲ್ಲ, ಹತ್ತು ವರ್ಷ ಆಯ್ತು ಈಗ ಅಫಜಲ್ಪುರು ಆಳಂದು ಮೂರು ನೀವು ನೀವು ಸರ್ಪ್ರೈಸ್ ವಿಸಿಟ್ ಮಾಡ್ತಾರೆ.
ಅಲ್ಲ ಸರ್, ಇಲ್ಲಿ ಇಲ್ಲೇ ಇಲ್ಲೇ ಡಾಕ್ಟರ್, ಜಿಮ್ಸ್ ಡಾಕ್ಟರ್ ಮತ್ತೆ ಗವರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರ್ ಇಬ್ರು ಒಬ್ಬರ ಮೇಲೆ ಒಬ್ರು ಆರೋಪ ಮಾಡ್ತಾರೆ. ಅಲ್ಲಿಂದ ಚೆನ್ನಾಗಿ ಸುಸ್ತಾಗಿದ್ದು ಒನ್ not eight ಅಲ್ಲಿ ಇಲ್ಲಿ ಕಳಿಸಿದ್ವಿ ಅಂತ ಹೇಳ್ತಾರೆ.
ನೀವು ಹೇಳಿಕೆ
ಇಲ್ಲಿ ಬಂದ್ಮೇಲೆ ಪಲ್ಸ್, ಬಿ ಪಿ ರೇಟು ಅದೆಲ್ಲ ಇದಂತೆ. ಅಂದ್ರೆ ಒಬ್ಬರ ಮೇಲೆ ಒಬ್ರು ಆರೋಪ ಮಾಡ್ತಾರೆ.
ಅಲ್ಲ ಅಲ್ಲ ಹಾಗಿಲ್ಲ ನೋಡಿ, ಎಮರ್ಜೆನ್ಸಿ ಇದ್ದಾಗ ಮಾತ್ರ ಇಲ್ಲಿ ಡಿಸ್ಟಿಕ್ಕಿಗೆ ರೆಫರ್ ಮಾಡ್ತಾರೆ.
ನಮ್ ನಮ್ಮ ನಾವ್ ಯಾರು ರಿಸ್ಕ್ ತಗೊಳ್ಬಾರ್ದು ಅಂತ.
ಎಮರ್ಜೆನ್ಸಿ ಇದ್ರೆ ಮಾತ್ರ, ಇಲ್ಲಾಂದ್ರೆ ಅವರೇ ಹ್ಯಾಂಡಲ್ ಮಾಡ್ತಾರೆ ಸಿ. ಹಾಗಾಗಿ ಎಮರ್ಜೆನ್ಸಿ ಇದ್ದಾಗ ಇಲ್ಲಿ ಬಂದ ಮೇಲೆ ಇವರು ಸ್ಟೆಬಿಲೈಸ್ ಮಾಡೋದಕ್ಕೆ, ಎಕ್ಸೆಸಿವ್ ಬ್ಲೀಡಿಂಗ್ ಆಗಿರೋದ್ರಿಂದ ಸ್ಟೆಬಿಲೈಸ್ ಮಾಡೋದಕ್ಕೆ ಎಲ್ಲ ಪ್ರಯತ್ನ ಮಾಡಿದ್ದಾರೆ.
ಅಲ್ಲಲ್ಲ ಸರ್, ಅಲ್ಲಿಂದ ಡಿ ಎಚ್ ಅವರು ಹೇಳಿರೋದು ಹೇಳ್ತಾ ಇರೋದು ನಾನು.
ಹಾಗಾಗಿ ಇಲ್ಲಿ ಸಿಚುವೇಶನ್ ವಾಸ್ ಬ್ಯಾಡ್ ಅಂತೇಳಿ ಈ ರೀತಿ ಆಗಿದೆ. ಹಾಗಾಗಿ ನಾವು ಕೂಡ ಸರ್ಕಾರ ಈ ಏನು ಬಳ್ಳಾರಿ ಇನ್ಸಿಡೆಂಟ್ ಆದಮೇಲೆ ಯಾವುದೇ ತಾಯಿಯ ಡೆತ್ ಆಗದೇ ಇರೋಂಗೆ ಹೆಚ್ಚಿನ ಒಂದು ಕಾಳಜಿ ವಹಿಸಬೇಕು ಅಂತಕ್ಕಂಥದ್ದು ಆರೋಗ್ಯ ಇಲಾಖೆ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆ. ನಾನೇ ಒಂದು ಪರ್ಸನಲ್ ಬೆಳಗಾಂನಲ್ಲಿ ಮೂರು ದಿವಸದಿಂದ ಮೀಟಿಂಗ್ ಮಾಡಿದ್ದೀನಿ. I called all the directors of all the hospital. ನಮ್ಮ ನಮ್ಮ ಇಲಾಖೆಯಲ್ಲಿ ಮೂವತ್ತ್ಮೂರು ಆಸ್ಪತ್ರೆ ಬರ್ತವೆ ಮೆಡಿಕಲ್ ಕಾಲೇಜ್ ಸೇರಿಸಿ. ಎಲ್ಲ ಆಸ್ಪತ್ರೆ ಡೈರೆಕ್ಟರ್ಸು, ಮೆಡಿಕಲ್ ಸೂಪರಿಂಟೆಂಡೆಂಟ್ಸು, ಆಮೇಲೆ ಅಲ್ಲಿರ್ತಕ್ಕಂಥ ಸಿ ಒ, ಎಲ್ಲ ಪ್ರಮುಖವಾಗಿರ್ತಕ್ಕಂಥ ಡಾಕ್ಟರ್ಸಿಗೆ ಕರೆಸಿ ನಾವು ಒಂದು ಗೈಡ್ಲೈನ್ಸ್ ಅನ್ನು ಕೊಟ್ಟಿದ್ದೀವಿ ಅವ್ರಿಗೆ.
ಸರ್, ಯೂಶಲಿ ಸುರಕ್ಷಿತ ಹೆರಿಗೆ ಆಗ್ಬೇಕು ಅಂತಾನೆ ಗ್ರಾಮೀಣ ಭಾಗದಲ್ಲೆಲ್ಲ ಹೋಗ್ಬೇಡ್ರಿ, ಹಾಸ್ಪಿಟಲ್ ಬರ್ರಿ ಅಂತ ರೆಫರ್ ಮಾಡೋಂಥದ್ದು.
ಯಾವ
ಇತ್ತೀಚೆಗೆ ಕಲಬುರಗಿಲಿ ಒಂದ್ ಕೇಸ್ ಅಲ್ಲೇನೋ ಅಂತ ಇಡೀ ರಾಜ್ಯದಾಗ ಹಾಸ್ಪಿಟಲ್ ನಲ್ಲೇ ಬಾಣಂತಿಯರ ಸಾವಿನ ಸಂಖ್ಯೆಗಳು ಜಾಸ್ತಿ ಆಗ್ತಾ ಇದ್ದಾವೆ.
ದಯವಿಟ್ಟು ಆ ರೀತಿ ಹಾಗೆ ಹೇಳಕ್ ಹೋಗ್ಬೇಡಿ ನೀವು, ಯಾಕಂದ್ರೆ ಜನರ ವಿಶ್ವಾಸ ಹೋಗುತ್ತೆ.
ಏನ್ ರೀಸನ್ ಅಂತ?
ಯಾಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇನ್ಸ್ಟಿಟ್ಯೂಷನಲ್ ಡೆಲಿವರಿ ಆಗಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯ ಇದೆ. ಇನ್ಸ್ಟಿಟ್ಯೂಷನಲ್ ಡೆಲಿವರಿ ಅಷ್ಟೇ ಅಲ್ಲ, antenatal checkup is also quite important. ನೋಡಿ, ಯಾವುದೇ ಒಂದು ನಾವು ಈಗಾಗಲೇ ನಮ್ಮ ಆರೋಗ್ಯ ಇಲಾಖೆ ಇದನ್ನ ಪರ್ಸನಲಿ ಮಾನಿಟರ್ ಮಾಡ್ತೀವಿ. ಏನಂತಂದ್ರೆ ನಮ್ಮ ಆ, ಹಳ್ಳಿ ಮಟ್ಟದಲ್ಲಿ ಆಶಾ ವರ್ಕರ್ಸ್ ಇದ್ದಾರೆ ಮತ್ತು ಅಂಗನವಾಡಿ ವರ್ಕರ್ಸ್ ಇದ್ದಾರೆ. ಪ್ರತಿ ಒಂದು ಪ್ರೆಗ್ನೆನ್ಸಿ ಅವರು ಟ್ರ್ಯಾಕ್ ಮಾಡ್ತಾರೆ. ಆಮೇಲೆ ಅವ್ರಿಗೆ ನೋ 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 ಕೇಳಿ, ಇದಕ್ಕೆ ನಮ್ಮ ಸಾವಿನ ಸಂಖ್ಯೆ ಇಡೀ ದೇಶಕ್ಕೆ ಹೋಲಿಸಿದ್ರೆ we are in better position, but southern ಸ್ಟೇಟಿಗೆ ಹೋಲಿಸಿದ್ರೆ we are not so good.
ಯಾಕೆ ಸರ್ ಇಷ್ಟೆಲ್ಲ ಇದ್ರೂ ಸಾವಿನ ಸಂಖ್ಯೆ ಯಾಕೆ ಹೆಚ್ಚಾಗ್ತದೆ?
ಈಗ.